ಪರಿಪೂರ್ಣ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾವಂತರಿಗಾಗಿ ಉದ್ಯೋಗ ಮೇಳ ಆಯೋಜನೆ. ಎಸ್ ವೀಕ್ಷಕರೇ, ದಿನಾಂಕ ಆಗಸ್ಟ್ 26ರಂದು ಅಫಜಲ್ಪುರ ತಾಲೂಕಿನಲ್ಲಿ ಹತ್ತಾರು ಶಿಕ್ಷಣ ಸಂಸ್ಥೆಗಳಿಂದ ಶಿಕ್ಷಣ ಪಡೆದುಕೊಂಡರೂ ನಿರುದ್ಯೋಗದಿಂದ ಸಾವಿರಾರು ವಿದ್ಯಾರ್ಥಿಗಳು ಪರದಾಡುವಂತಹ ಪರಿಸ್ಥಿತಿ ಕಂಡು ಬರ್ತಾ ಇರುವುದನ್ನು ಮನಗಂಡ ಪರಿಪೂರ್ಣ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ನಾಗರಾಜ ಬುಜರಿ ಅವರು ತಾಲೂಕಿನ ಮಕ್ಕಳು ಉದ್ಯೋಗವಂತರಾಗಲು ಬುಜರಿ ಕಾಲೇಜು ಆವರಣದಲ್ಲಿ ಉದ್ಯೋಗ ಮೇಳ ಆಯೋಜಿಸಿದ್ದಾರೆ. ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪರಿಪೂರ್ಣ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ನಾಗರಾಜ್ ಅವರು, ಕರ್ನಾಟಕದ ಎಲ್ಲ ತಾಲೂಕುಗಳಿಗೆ ಹೋಲಿಸಿದರೆ ಅಫಜಲ್ಪುರ ತಾಲೂಕು ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ ತುಂಬಾನೇ ಹಿಂದೆ ಉಳಿದಿದೆ ಅಂದರೆ ತಪ್ಪಾಗಲಾರದು. ತಾಲೂಕಿನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣವನ್ನು ಪಡೆದು ಸರಿಯಾದ ಕೆಲಸ ಸಿಗದೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇರುವುದು ಕಂಡು ಬರ್ತಾ ಇದೆ. ನಮ್ಮ ಸಂಸ್ಥೆಯಿಂದ ನೂರಾರು ಮಕ್ಕಳು ಪ್ರತಿ ವರ್ಷ ಪ್ರತಿಷ್ಠಿತ ಹುದ್ದೆಗಳು ಸೇರಿದಂತೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ತಾಲೂಕಿನ ಎಲ್ಲ ವಿದ್ಯಾವಂತ ಮಕ್ಕಳು ಉದ್ಯೋಗ ವಂಚಿತರಾಗಿಲ್ಲ ಅಂತ ನಮ್ಮ ಸಂಸ್ಥೆ ಅಡಿಯಲ್ಲಿ ಸೋಮವಾರ ಅಂದರೆ ದಿನಾಂಕ 26/8/2024ರಂದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆಯ ತನಕ ಉದ್ಯೋಗ ಮೇಳ ಆಯೋಜಿಸಿದ್ದೇವೆ. ತಾಲೂಕಿನ ಎಲ್ಲ ವಿದ್ಯಾವಂತ ಮಕ್ಕಳು ಇದರ ಸದುಪಯೋಗವನ್ನು ಪಡೆದುಕೊಂಡು ತಮ್ಮ ಜೀವನವನ್ನು ರೂಪಿಸಿಕೊಳ್ಬೇಕು ಅಂತ ಹೇಳಿದರು. ತಾಲೂಕಿನಲ್ಲಿರುವ ITI college ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲ ಕಾಲೇಜು ಹಾಗೂ ಕಾಲೇಜೇತರ ವಿದ್ಯಾರ್ಥಿಗಳು ಭಾಗಿಯಾಗುವ ನಿರೀಕ್ಷೆ ಇದೆ. ಈಗಾಗಲೇ ಎಲ್ಲ ಕಾಲೇಜುಗಳಿಗೆ ಭೇಟಿ ನೀಡಿ ಮಾಹಿತಿಯನ್ನು ತಿಳಿಸಿದ್ದೇವೆ ಅಂತ ಹೇಳಿದರು. ಅಫಜಲ್ಪುರ ತಾಲೂಕಿನ ಮಕ್ಕಳ ಭವಿಷ್ಯತ್ತಿನ ಜೀವನ ಸುಗಮವಾಗಿರಲು ಈ ಒಂದು ಮೇಳ ಆಯೋಜನೆ ಮಾಡಲಾಗಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ನಾಗರಾಜ್ ಬುಜರಿ, ಶಿವಕುಮಾರ ಜಕಾಪುರೆ, ಮಹೇಶ್ ಬೊಮ್ಮನಹಳ್ಳಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾವು ಉದ್ಯೋಗ ಮೇಳ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಉದ್ಯೋಗ ಮೇಳ ಅಂದರೆ ಇವತ್ತು 18 ವರ್ಷ ಮೀರಿರಬೇಕು. 18 ವರ್ಷಪ್ಪ ಅಂದರೆ ಇವಾಗ SLC pass ಆಗಿರ್ಬೋದು, PUC pass ಆಗಿರ್ಬೋದು, ಡಿಗ್ರಿ ಮುಗಿದಿರ್ಬೋದು, ಎನಿ ಡಿಗ್ರಿ, ಈ ಎಲ್ಲ ಹುಡುಗರಿಗೆ ಉದ್ಯೋಗ ಮೇಳದಲ್ಲಿ ಅವಕಾಶ ಕಲ್ಪಿಸಿ ಕೊಡಲಾಗುತ್ತದೆ. ಅವರಿಗೆ ಸೌಕರ್ಯ ಇದೆ. ಎಲ್ಲ ಕಂಪನಿಗಳನ್ನು ಬೆಂಗಳೂರು, ಪುಣೆ ಇವು ಎರಡೂ ಥರ ಕಂಪನಿಗಳಲ್ಲಿ ಕೆಲಸ ಒದಗಿಸುತ್ತೇವೆ. ಮತ್ತು ಅವರಿಗೆ ಅದರ ಸಲುವಾಗಿ ಏನಪ್ಪ ಅಂದರೆ ಊಟದ ಸೌಕರ್ಯನೂ 2 ಟೈಮ್ ಊಟ, 1 ಟೈಮ್ ಊಟ ಮತ್ತು ಅವ್ರಿಗೆ ಇರ್ಲಿಕ್ಕೆ ವಸತಿ ಕೂಡ ಕಂಪನಿಯವ್ರದ್ದು ಕೊಡಲಿಕ್ಕೆ ಅರ್ಹರಾಗಿರ್ತಾರೆ. ಮತ್ತು ಪ್ರತಿ ವರ್ಷವೂ ನಾವು ಆ ವಿದ್ಯಾರ್ಥಿಗಳನ್ನು ITI ತರಬೇತಿ ಮುಗಿದಂಥ ವಿದ್ಯಾರ್ಥಿಗಳನ್ನು ಕಳಿಸುತ್ತಿದ್ದೇವೆ. ಈಗ ನಮ್ಮಲ್ಲಿ ತಾಲೂಕದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ನೋಡಿದ್ರೆ ನಿರುದ್ಯೋಗಿತನ ಹುಡುಗರು ತಿರುಗಾಡೋದ್ರಿಂದ ಅದನ್ನು ತಪ್ಪಿಸುವ ಹಾಗೆ ಮಾಡುವಂತೆ ವಿಚಾರ ನಮ್ಮಲ್ಲಿ ಬಂದಾಗ ಈ ಉದ್ಯೋಗ ಅವಕಾಶವನ್ನು ತಾಲೂಕದಲ್ಲಿ ನಾವೇ ಯಾಕೆ ನಿಯೋಜಿಸಬಾರ್ದು ಅಂಥೇಳಿ ಅದನ್ನು ಉಪಯೋಗ ತಕ್ಕೊಳ್ಳಿ ನಮ್ಮ ಕಲಿತಂಥ ವಿದ್ಯಾರ್ಥಿಗಳನ್ನು, ಅದರ ಸಲುವಾಗಿ ನಾವು ಈ ಕಾರ್ಯಕ್ರಮವನ್ನು ನಿಯೋಜಿಸಿದ್ದೇವೆ. ಎಲ್ಲ ಕಂಪ್ನಿಗಳು ಕೂಡ ಅವತ್ತಿನ ದಿವಸ ದಿನಾಂಕ 26 8/2024ರಂದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೆ ಎಲ್ಲ ಥರದ ಕಂಪನಿಗಳು ಕೂಡ ಬಂದಿರ್ತಾರೆ. ನಿಮಗೆ ಯಾವ್ಯಾವ ಕಂಪನಿಯಲ್ಲಿ ಎಲ್ಲಿ ಅನಿಸುತ್ತೋ, ಎಲ್ಲಿ ನಿಮಗೆ ಪೇಮೆಂಟ್ ಸಂಬಳ ಸರಿಯಾಗಿ ಹೆಚ್ಚಿಗೆ ಕೊಡ್ತಾರೆ ಅನ್ನೋಂಥ ಕಂಪನಿಗಳಲ್ಲಿ ತಾವು ಎಲ್ಲರೂ ಹೋಗ್ಬೋದು ಅಂತೇಳಿ ಇಷ್ಟು ಮಾತುಗಳನ್ನು ಹೇಳಿ ನಾನು ಜೈ ಹಿಂದ್, ಜೈ ಕರ್ನಾಟಕ.
ನಾನು ITI college principal, ಪರಿಪೂರ್ಣ ಎಜುಕೇಷನ್ ರೂರಲ್ ಡೆವಲಪ್ಮೆಂಟ್ ಸೊಸೈಟಿಯಿಂದ ಮಾತಾಡ್ತಾ ಇದ್ದೀನಿ. ನಮ್ಮ ಕಾಲೇಜಲ್ಲಿ ವಾಕಿನ್ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. 26ನೇ ತಾರೀಕಿಗೆ 8/2024ಕ್ಕೆ 10ರಿಂದ 4ರ ತನಕ ಜಾಬ್ ಕೊಡ್ಸೋ ಸಟ್ಯಾಕ ವಿವಿಧ ಕಂಪ್ನಿಗಳು ಬರ್ತಾ ಇದ್ದೀರಿ ನಮ್ಮ ಕಾಲೇಜ್ಗೆ. ಯಾರಿಗೆ ಆಸಕ್ತಿ ಇತ್ತಂತಂದರೆ ಕಾಲೇಜ್ಗೆ ಬಂದು ಆ ಜಾಬ್ ಇಂಟರ್ವ್ಯೂ ಪಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಆಮೇಲೆ ಸ್ಪೆಷಲಿ ನಾವು ಏನಪ್ಪ ಅಂತಂದರೆ, ದರ್ ವರ್ಷ ನಮ್ಮ ITI college ಹುಡುಗರಿಗೆ ಜಾಬ್ ಇಂಟರ್ವ್ಯೂ ನಾವು ಕಾಲೇಜಲ್ಲಿ ಒಂದು ಕ್ಯಾಂಪಸ್ ಸೆಲೆಕ್ಷನ್ ಮಾಡ್ತಾ ಇದ್ದರು. ಈ ಬಾರಿ ಏನು ಮಾಡಿಬಿಟ್ಟಿದ್ದೀವಿ ಅಂದರೆ, ಎಲ್ಲ ವಿದ್ಯಾರ್ಥಿಗಳು ಕೆಲವೊಂದು ಎಲ್ಲೋ ಕೂತಿರ್ತಾರೆ ವಿದ್ಯಾರ್ಥಿಗಳು ಅಂತೂ ಅನಂತೂ ಅವರಿಗೆ ಅವ್ರನ್ನೂ ಬಂದು ಕಾಲಾವಕಾಶ ಮಾಡ್ಕೋಬೇಕಂತೇಳಿ ದೊಡ್ಡ ಪ್ರಮಾಣದಲ್ಲಿ ಇದು ಕಾಲ್ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. ಅದಕ್ಕಂತ ಎಲ್ಲರೂ ಬಂದು ಅವಕಾಶ ಮಾಡಿಕೊಂಡು ಈ ಕಾಲ್ ಇಂಟರ್ವ್ಯೂ ಉಪಯೋಗ ತೊಗೊಂಡು ಬಂದು ಎಲ್ಲ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ವಿನಂತಿ ಕೇಳ್ಕೊತೀನಿ.
ನಮಸ್ಕಾರ. ಕೈಗಾರಿಕಾ ತರಬೇತಿ ಕೇಂದ್ರ ಹಾಗೂ ಗುಜರಿ ಮತ್ತು ಬಿರಾದಾರ್ ಶಿಕ್ಷಣ ಮಹಾವಿದ್ಯಾಲಯದ ಅಡಿಯಲ್ಲಿ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಲಾಗಿದೆ. ಅಫಜಲ್ಪುರ ತಾಲೂಕಿನ ಎಲ್ಲ ನಿರುದ್ಯೋಗ ಯುವ ಮಿತ್ರರಿಗೆ ಒಂದು ಸುವರ್ಣ ಅವಕಾಶವನ್ನು ಈ ಸಂಸ್ಥೆ ನೀಡಲಾಗುತ್ತಿದೆ ಎಂದ ಸೋಮವಾರ ಕಾರ್ಯಕ್ರಮವನ್ನು ಆಯೋಗವನ್ನು ಹಮ್ಮಿಕೊಳ್ಳಲಾಗಿದ್ದು, ತಾವು ಸದುಪಯೋಗ ಪಡಿಸಿಕೊಳ್ಳಬೇಕು. ಯಾಕಂದರೆ ಇಲ್ಲಿ ನಮಗೆ ಏನು ಅವಶ್ಯಕತೆ ಇದೆ ಅಂದರೆ, ಎಲ್ಲ ಕಲಿಕಾರ್ಥಿಗಳು, ಶಿಕ್ಷಣ ಕಲಿತಂಥ ವಿದ್ಯಾರ್ಥಿಗಳು SSLC fail ಅಥವಾ ಪಾಸು, ಅಲ್ಲಿಂದ PUC, degree, any degree ಒಳಗೊಂಡಂಥ ಎಲ್ಲ ವಿದ್ಯಾರ್ಥಿಗಳು ತಮಗೆ ಆಗಿರ್ತಕ್ಕಂಥ ಒಂದು ಕೌಶಲ್ಯ ಅಭಿವೃದ್ಧಿ ಒಳಗೆ ನಾವು ಜಾಬ್ ಅಲಾಟ್ಮೆಂಟನ್ನು ಮಾಡ್ಲತ್ತಿದ್ದೀವಿ. ಹಾಗಾಗಿ ಅನೇಕ ವಿವಿಧ ಸಂಸ್ಥೆಗಳು, ಬೇರೆ ಬೇರೆ ಕಂಪನಿಗಳು ನಮ್ಮ ಸಂಸ್ಥೆಗೆ ಆಗಮಿಸಿದ್ದು, ಅವರಿಗೆ ಆಗಿರ್ತಕ್ಕಂಥ ಒಂದು ಜಾಬ್ ಆಪರ್ಚುನಿಟಿಯನ್ನು ಕೊಡ್ಲತ್ತಿದ್ದೀವಿ. ಹಾಗಾಗಿ ನೀವೆಲ್ಲ ಬೆಂಗಳೂರು, ಕಲ್ಕತ್ತಾ, ಪುಣೆ, ಮುಂಬೈ ಇಂಥ ಒಂದು ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಕೈಗಾರಿಕೆಗಳಲ್ಲಿ ನೀವು ಕೆಲಸವನ್ನು ಗಿಟ್ಟಿಸಿಕೊಳ್ಬೇಕಾದ ಅನ್ನುವ ಆಸೆ ನಿಮ್ಗೆ ಏನಾದರೂ ಇದ್ದಿದ್ದರೆ ಎಲ್ಲರೂ ತಪ್ಪದೇ ಸೋಮವಾರ ಈ ನಮ್ಮ ಮಹಾವಿದ್ಯಾಲಯಕ್ಕೆ ಆಗಮಿಸಿ ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಮತ್ತು ವಯೋಮಿತಿಯನ್ನು ನಾವೇನು ನೋಡೋದಾದರೆ, 18 ವರ್ಷ ಮೇಲ್ಪಟ್ಟಂಥ ಎಲ್ಲ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.